ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಶುರುವಾಗುವ ಮೊದಲೇ ಕಾವೇರುವ ಎಲ್ಲಾ ಲಕ್ಷಣಗಳು ಕಂಡು ಬಂದಿವೆ ಅನೇಕ ವಿಷಯಗಳನ್ನು ಸಿದ್ಧ ಮಾಡಿಕೊಂಡು ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ವಿರೋಧ ಪಕ್ಷಗಳು ರೆಡಿಯಾಗಿವೆ ಅಧಿವೇಶನ ಶುರುವಾಗುವ ಮೊದಲೇ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ಹಾಗಾದ್ರೆ ಬನ್ನಿ ಿ ನಾರಾಯಣಸ್ವಾಮಿ ಅವರು ಏನ್ ಮಾತಾಡಿದ್ದಾರೆ ಬರೋಣ ಅದನ್ನೇ ಮಾಡಿದ್ದಾದ್ರೆ ಎಕ್ಸ್ಪೋಸ್ ಮಾಡ್ತಾರೆ ಇವತ್ತು ಎಷ್ಟು ಸಂಘಟನೆಗಳು ಪ್ರತಿಭಟನೆಗಳಿವೆ ಅಂತ ಗೊತ್ತಾ ಎಂಬತ್ತೆಂಟು ಅಂತ ಹೇಳಿದ್ದಾರೆ ಯಾಕೆ ಅಷ್ಟು ಸಂಘಟನೆಗಳು ಬಂದಿವೆ ಅಂತಂದ್ರೆ ಈ ಸರ್ಕಾರ ಅಷ್ಟು ಸಮಸ್ಯೆಗಳನ್ನ ಉದ್ಭವ ಮಾಡಿದೆ ಅಂತ ಅಂತ ಅದರಿಂದಾಗಿ ಈ ಸರ್ಕಾರಕ್ಕೆ ಚಾಟಿ ನೀಸ್ತಕ್ಕಂಥ ಕೆಲಸವನ್ನು ಹೊರಗಡೆಯಿಂದ ಸಂಘಟನೆಗಳು ಒಳಗಡೆಯಿಂದ ವಿರೋಧ ಪಕ್ಷಗಳು ಮಾಡ್ತವೆ ಕಳೆದ ಸದನ ಇದರಲ್ಲೂ ಕೂಡ ನಾವು ಇದನ್ನೇ ಪ್ರಸ್ತಾಪ ಮಾಡಿದ್ದು ಉತ್ತರ ಕರ್ನಾಟಕದ ಚರ್ಚೆ ಮಾಡಿ ಏನ್ ಮಾಡಿದ್ರಿ ನೀವು ಉತ್ತರ ಕರ್ನಾಟಕದ ಚರ್ಚೆ ನಡೀಲೇ ಇಲ್ಲ ಕೊನೆ ಎರಡು ದಿವಸ ಅದೇ ಕೆಲಸ ಮಾಡೋಣ ಅಂತ ಹೇಳಿದ್ರು ಕೊನೆಯಲ್ಲಿ ಎರಡು ದಿವಸ ಮುಂಚೆನೆ ಸೆನಿಟೈ ಮಾಡಿ ಹೊರಟೋದ್ರಲ್ಲ ಇದು ಸರ್ಕಾರದ ನೀತಿ ಸರಿ ಇದೆಯಾ ಈ ಸಾರಿ ಬಿಡೋದಿಲ್ಲ ಪ್ರಥಮದಿಂದಲೇ ಪ್ರಾರಂಭ ಮಾಡಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗಳು ಪ್ರಾರಂಭ ಮಾಡಿ ಅಂತ ನಾನು ಕುಣಿಯಲಾರದವಳು ನೆಲಾರ್ ಈ ಕುಣಿಯಲಾರದ ಸರ್ಕಾರ ಇದು ಬರೀ ಲೂಟಿ ಮಾಡೋದೊಂದಿಗೆ ಗೊತ್ತಿಲ್ಲ ಬೇರೆ ಏನು ಗೊತ್ತಿಲ್ಲ ಈ ಲೂಟಿ ಲೂಟಿ ಕೋರ ಸರ್ಕಾರಕ್ಕೆ ತನ್ನ ಪಾಠವನ್ನು ಕಲಿಸಲಿಕ್ಕೆ ನಾವು ಸಜ್ಜಾಗಿದ್ದೇವೆ ನಮಗ್ ಗೊತ್ತಿದೆ ನಾ ಬಿಡೆ ಇದೆಲ್ಲ ನಮಗೆ ಬೇಕಾಗಿರೋದು ಅಥವಾ ರಾಜ್ಯದ ಜನರಿಗೆ ಬೇಕಾಗಿರೋದು ನಿಮ್ಮ ಅಧಿಕಾರ ಹಂಚಿಕೆ ನಿಮ್ಮ ಪಾಡು ಏನಾದರೂ ಮಾಡ್ತಾರೆ ನಮ್ಗೆ ಅದರ ಇದೆಲ್ಲ ಗೋಜಕ್ಕೆ ಹೋಗುವಂಥದ್ದೆಲ್ಲ ಸಮಸ್ಯೆಗಳಿದೆ ಪರಿಹಾರ ಕೊಡಿ ಇಲ್ಲ ಅಂತಂದ್ರೆ ಜನ ಇಷ್ಟೇ ನಮ್ಮ ಪ್ರಶ್ನೆ ಇರೋದು ಅನುದಾನ ಕೊಡಲಿಕ್ಕೆ ಇವ್ರ ಹತ್ರ ಹಣನೇ ಇಲ್ಲ ಖಜಾನೆ ಖಾಲಿ ಮಾಡಿದ್ದಾರೆ ಆ ಖಜಾನೆ ಖಾಲಿ ಆಗ್ತದಲ್ಲ ಅದು ಎಲ್ಲಿ ಹೋಯ್ತು ಅದು ಎಲ್ಲಿ ಹೋಗ್ತಾ ಇವೆ ಇದು ಪ್ರಶ್ನೆ ಇದೆ ಆದ್ರಿಂದಾಗಿ ನೋಡೋಣ ಇವತ್ತು ಏನು ಹೇಳ್ತಾರಂತೆ ಆಮೇಲೆ ಕಾಂಗ್ರೆಸ್ನವ್ರಿಗೆ ಮಾತ್ರ ಅನುದಾನ ದಳ ಅಥವಾ ಬಿ ಜೆ ಅವರಿಗೆ ಅನುದಾನ ಇಲ್ಲ ಅಥವಾ ಬೇಕಾದವ್ರಿಗೆ ಮಾತ್ರ ಇದೇನು ರಾಜನ್ನು ತನ್ನದ ನಡೇನ ಇದು ರಾಜರು ಕೊಡ್ತಿದ್ರಲ್ಲ ಯಾರು ಶಬಾಷ್ ಅಂತ ಕೊಡ್ತಿದ್ರಲ್ಲ ಅದಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದರಲ್ಲಿ ಸರ್ವರಿಗೂ ಸಮಪಾಲು ಸರ್ವ ಸಮಬಾಳು ಇರಬೇಕು ಅದನ್ನು ಮಾಡಲಿಲ್ಲ ಅಂದ್ರೆ ಇದು ತಾರತಮ್ಯದ ಸರ್ಕಾರ ರೈತರ ಸಮಸ್ಯೆಗಳು ಶಿಕ್ಷಕರ ಸಮಸ್ಯೆಗಳು ವಿದ್ಯಾರ್ಥಿಗಳ ಸಮಸ್ಯೆಗಳು ರೈತರಿಗೆ ಅತಿವೃಷ್ಟಿಗೆ ಅನಾವೃಷ್ಟಿಗೆ ಸ್ಪಂದಿಸದೇ ಇರತಕ್ಕಂಥ ಸರ್ಕಾರದ ಮೆಕ್ಕೆಜೋಳ ಖರೀದಿಗಾಗಿ ಖರೀದಿಗಾಗಿರ್ತಕ್ಕಂಥ ವಿಚಾರ ಕಬ್ಬು ಬೆಳೆಗಾರರ ಸಮಸ್ಯೆಗಳು ಹೀಗೆ ಒಂದ ಎಲ್ಲ ಅನೇಕ ಸಮಸ್ಯೆಗಳಿಗೆ ಈ ಸರ್ಕಾರ ಕಾರಣವಾಗಿದೆ ಇವೆಲ್ಲವನ್ನೂ ತೆಗೆದುಕೊಂಡು ನಮ್ಮ ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ ಅದನ್ನು ಇಲ್ಲಿ ಕೂಡ ಮಾಡಬೇಕು ನಮಗೆ ವಿಶೇಷ ಆದ್ಯತೆ ಇರ್ತಕ್ಕಂಥ ಬೆಂಗಳೂರು ಸಮಸ್ಯೆ ಅಲ್ಲ ಮೈಸೂರು ಸಮಸ್ಯೆ ಅಲ್ಲ ಆ ಸಮಸ್ಯೆಗಳನ್ನು ನಾವು ಬೆಂಗಳೂರಿನಲ್ಲಿ ಮಾಡಬೇಕು ಇಲ್ಲಿ ಮಾಡತಕ್ಕಂಥದ್ದು ಏನಂದರೆ ಕಲ್ಯಾಣ ಕರ್ನಾಟಕ ಇರ್ಬೋದು ಅಥವಾ ಕಿತ್ತೂರು ಕರ್ನಾಟಕ ಉತ್ತರ ಭಾಗದ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಾರೆ ಈ ಸರ್ಕಾರ ಆ ಕಾರಣದಿಂದ ನಮ್ಮ ಪ್ರಥಮ ಆದ್ಯತೆ ಉತ್ತರ ಕರ್ನಾಟಕಕ್ಕೆ ಕೊಡಬೇಕು ಈ ಯಾಕೆ ನಾವು ಈ ಸದನವನ್ನು ಈ ಕರೀತೇವೆ ಬೆಳಗಾವಿನಲ್ಲಿ ಈ ಭಾಗದ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು ಅದಕ್ಕೆ ಪರಿಹಾರ ನೀಡಬೇಕು ಅಂತ ಆದರೆ ಇವತ್ತು ಅಲ್ಲಿಂದ ಒತ್ಕೊಂಡು ಬಂದಿರತಕ್ಕಂಥದ್ದು ಅಲ್ಲಿ ಇಟ್ಟು ಪ್ರಸ್ತಾವನೆಗಳನ್ನು ಇಲ್ಲಿಗೆ ತಂದಿರತಕ್ಕಂಥದ್ದು ನೋಡಿದರೆ ಎಲ್ಲ ಬೆಂಗಳೂರು ಸಮಸ್ಯೆ ಅಥವಾ ಆ ಭಾಗದ ಸಮಸ್ಯೆಯನ್ನು ಇಲ್ಲಿಗೊತ್ತು ತಂದಿದ್ದಾರೆ ನನಗೆ ಇಲ್ಲಿ ಆ ಚರ್ಚೆಗಳು ಬೇಕಾಗಿಲ್ಲ ಅನ್ನೋದು ನನ್ನದು ಅದಕ್ಕೆ ನಾನು ನನ್ನ ಸಭಾಪತಿಯವರಿಗೆ ಕೂಡ ನಾನು ಪತ್ರ ಬರೆದಿದ್ದೇನೆ ಯಾವುದೇ ಕಾರಣಕ್ಕೆ ಉತ್ತರ ಕರ್ನಾಟಕದ ಸಮಸ್ಯೆಗಳಲ್ಲದೆ ಬೇರೆಯವರನ್ನು ಚರ್ಚೆ ಮಾಡಬಾರ್ದು ಸಮಸ್ಯೆಗಳಿಗೆ ಪರಿಹಾರ ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ ಬೆಳಗಾವಿ ಅಧಿವೇಶನದ ವಿಶೇಷ ಸುದ್ದಿಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ ಇದು ಕನ್ನಡಿಗರ ಧ್ವನಿ